ಎಪಿಸೋಡ್ 41. ದೇವಿಯ ಆಶೀರ್ವಾದದಿಂದ ಹರ್ಷದ್ಗೆ ಹೀನಾ ಕೊನೆಗೂ ಸಿಕ್ಲು. ಆರಾಧ್ಯ, ನಿನಗೇನೇ ಪ್ರಾಬ್ಲಮ್ ಅಂದರೂ ಸಂಕೋಚ ಇಲ್ಲದೆ ನನ್ನ ಹೆಲ್ಪ್ ಕೇಳಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ಅವನು ಹೋದ್ಮೇಲೆ ಹಿತಾ ಮುಖ ಸಣ್ಣಗಾಯಿತು. ಅಮರ್ ನೋಡಿ ಇಲ್ಲೇ ಇರು, ಪರ್ಸ್ನಲ್ ಕೆಲಸ ಇದೆ ಅಂತ ಹೇಳಿ ವಾಶ್ರೂಮ್ಗೆ ಹೋಗಿದ್ದ. ಕವಿತಾ ಅಮಿತ್ ಕಾಟ ತಡೆಯೋದಕ್ಕಾಗದೆ ಅವಳು ವಾಶ್ರೂಮ್ಗೆ ಹೋಗಿದ್ಲು. ಅಮಿತ್ ಅಲ್ಲಿಗೂ ಹೋಗಿದ್ದ. ಅವನು ಅವಳ ಹಿಂದೆ ನಿಂತ್ಕೊಂಡಿದ್ದ. ಅವನಿಗೆ ಅವಳ ತಪ್ಪಾಗಿ ಬಳಸ್ಕೊಳ್ಳೋ ಇಂಟೆನ್ಷನ್ ಇರಲಿಲ್ಲ. ಆದರೆ ಅವಳು ಅಷ್ಟು ಇಗ್ನೋರ್ ಮಾಡ್ತಾ ಇರೋದನ್ನು ನೋಡಿ ಜೋರಾಗಿ ಮಾತಾಡ್ತಿದ್ದ ಅವಳು ಇಗ್ನೋರ್ ಮಾಡಿ ಮತ್ತೆ ಹೊರಟ್ಲು. ಅವನವಳು ಕೈ ಹಿಡ್ಕೊಂಡ. ಅವಳು ಬಾಲು ಎಲ್ಲ ನಿನ್ನಿಂದಾನೆ ಅಂತ ಕೊಸರಾಡ್ತಾ ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಿದ್ಲು. ಇದನ್ನ ಅಮರ್ ನೋಡಿ ಯಾವುದೋ ಹುಡುಗಿಗೆ ತೊಂದರೆ ಮಾಡ್ತಿದ್ದಾನೆ ಅಂತ ಅವನು, ಹೇಯ್ ಯಾರೋ ನೀನು, ಬಿಡು ಆ ಹುಡುಗಿ ಕೈನ ಅಂತ ಬಿಡಿಸ್ದ. ಅಮಿತ್ಗೆ ಅವ್ರ ಅಪ್ಪನ ಹೆಸರು ನನ್ನಿಂದ ಹಾಳಾಗಬಾರ್ದು ಅಂತ ಅವಳು ಕೈ ಬಿಟ್ಟ. ಕವಿತಾಗೆ ಅಮಿತ್ಗಿಂತ ಬಾಲು ಮೇಲೆ ಕೋಪ ಇತ್ತು. ಅವಳು ಅವನನ್ನು ಗುರಾಯಿಸ್ತಾ ಅಲ್ಲಿಂದ ಹೊರಟು ಹೋದ್ಲು. ಅಮರ್ಗೆ ಅದು ಕವಿತಾ ಅಂತ ಗೊತ್ತಿರಲಿಲ್ಲ. ಅವನು ಮತ್ತೆ ಹಿತಾ ಹತ್ರ ಬಂದು, ಓಕೆ ಇದು ನಮ್ಮ ಲಾಸ್ಟ್ ಮೀಟ್ ಅಂತ ಹೇಳ್ದ. ಆಗ ಅವಳು, ಬಾಲು ಓಕೆ, ನನಗಿಷ್ಟ ಆಗೋ ಹುಡುಗ ಸಿಕ್ಕಾಗ ಮದುವೆಗೆ ಇನ್ವೈಟ್ ಮಾಡೋಕ್ಕಾದರೂ ನಿನ್ನ ನಂಬರ್ ಬೇಕು ಅಂತ ಹೇಳಿದ್ಲು. ಆಗ ಇಬ್ಬರು ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡು ಹಿತಾ ಮನಸ್ಸಿಂದ ನಿಮ್ಮ ಪ್ಲೇಸ್ಗೆ ಬೇರೆ ಯಾರೇ ಇದ್ದಿದ್ರು ಮಿಸ್ಯೂಸ್ ಮಾಡೋಕ್ಕೆ ಬಳಸ್ಕೊಳ್ತಿದ್ರು ಅಂತ ಹೇಳಿ ನಿಮ್ಮನ್ನು ಮದುವೆ ಆಗೋ ಹುಡುಗಿ ತುಂಬ ಲಕ್ಕಿ ಹೇಳಿದ್ಲು. ಅವಳು ಈಗ ಇದು ನನ್ನ ಲಾಸ್ಟ್ thank you hug ಅಂತ ಹೇಳಿ ಹಗ್ ಮಾಡಿಕೊಂಡ್ಲು. ಇದನ್ನು ಕವಿತಾ ನೋಡಿ ಸ್ಮೈಲ್ ಮಾಡಿದ್ಲು. ಹಿತಾ ಅಮರ್ ಇಬ್ಬರು ಪಬ್ಬಿಂದ ಆಚೆ ಹೋದರು. ಅವರನ್ನು ಕವಿತಾ ಫಾಲೋ ಮಾಡ್ತಾ ಹೋದ್ಲು. ಹಿತಾ ಕಾರತ್ತಿ ಹೊರಟ್ಲು. ಅಮರ್ ಹೋಟೆಲ್ ಕಡೆ ಹೊರಟ. ಕವಿತಾನು ನೆಮ್ಮದಿಯಿಂದ ಹೋಟೆಲ್ಗೆ ಹೋದ್ಲು. ಅಮಿತ್ ಕೂಡ ಕವಿತಾನ ಫಾಲೋ ಮಾಡಿ ಹೋಟೆಲಲ್ಲಿ ಇರೋದು ಅಂತ ತಿಳ್ಕೊಂಡು ಅವನು ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿ ಅಲ್ಲೇ ಸ್ಟೇ ಆದ. ಅಮರ್ ರೂಮ್ ಒಳಗಡೆ ಹೋದವನೇ, ಹರ್ಷದ್ ಬಾಲು ನೀವೇನಿಲ್ಲಿ ಅಂತ ಹೇಳ್ದ. ಅಣ್ಣ ಅಂತ ಹೇಳಿ ಅಮರ್ ಸುಮ್ಮನೆ ಆದ. ಅವನು ಯಾರು ಆ ಹುಡುಗಿ ಅಂತ ಕೇಳ್ದ. ಅದಕ್ಕೆ ಅಮರ್ ಯಾರು ಅಂತ ಕೇಳ್ದ. ಹರ್ಷದ್, ನಾನು ಕವಿತಾ ನಿನ್ನ ಗರ್ಲ್ ಫ್ರೆಂಡ್ ಅಂತ ತಿಳ್ಕೊಂಡಿದ್ದೆ, ಆದರೆ ಅವಳಲ್ಲ ಅಂತ ಇವತ್ತು ಗೊತ್ತಾಯಿತು ಅಂತ ಹೇಳಿದಾಗ, ಅಣ್ಣ ನೀನು ಏನು ಹೇಳ್ತಿದ್ಯಾ ಅಂತ ಹೇಳ್ದ ನಮ್ಮ ಅಮರ್. ಹರ್ಷದ್ ಅವನ ಹತ್ರ ಇದ್ದ ಫೋಟೋ ತೋರಿಸಿದಾಗ ನಿಜವಾದ ಕತೆ ಹೇಳ್ದ. ಕವಿತಾ ಬಂದವಳೆ ಅಕ್ಕ ಗುಡ್ ನೈಟ್ ಅಂತ ಆರಾಮಾಗಿ ಮಲ್ಕೊಂಡ್ಬಿಟ್ಲು. ಹರ್ಷದ್ ಏನು ಹೇಳಬೇಕು ಅಂತ ತಿಳಿದೆ ಸುಮ್ಮನೆ ಆದ. ಅವನು ನಾಳೆ ಹೀನಾ ಸಿಗೋ ಚಾನ್ಸ್ ತುಂಬ ಇದೆ ಅಂತ ಹೇಳ್ದ. ಆಗ ಅವನು, ಅಣ್ಣ ಅದಕ್ಕೆ ಬೇಗ ಸಿಕ್ಕರೆ ಸಾಕು, ನಿನ್ನ ತಪಸ್ಸು ಬೇಗ ಮುಗಿಲಿ ಅಂತ ಹೇಳ್ದ.
ನೆಕ್ಸ್ಟ್ ಡೇ ಅಮರ್, ಹರ್ಷದ್ ಸೀದಾ ಹಾಸ್ಪಿಟಲ್ಗೆ ಹೋದರು. ಅಮ್ಮ ವನಜಾಗೆ ರೆಡಿಯಾಗಿ ಬರೋದಕ್ಕೆ ಹೇಳಿದ್ರು. ಇನ್ನು ಹೀನಾ, ಅಮ್ಮ, ಸವಿತಾ, ಪರಶಿವ ಅವರು ರೆಡಿಯಾಗಿದ್ದರು. ಕವಿತಾ ಸ್ನಾನ ಮಾಡ್ತಿದ್ಲು. ಹೀನಾ ಎಮಿಲಿಯಾ ಜೊತೆ ಕಾಲ್ನಲ್ಲಿ ಮಾತಾಡ್ತಿದ್ಲು. ಅರ್ಧ ಗಂಟೆ ನಂತರ ವನಜ ಹಾಸ್ಪಿಟಲ್ಗೆ ಬಂದರು. ಅಲ್ಲಿಂದ ದೇವಿ ದೇವಸ್ಥಾನಕ್ಕೆ ಹೋದರು. ಹೀನಾ ಫ್ಯಾಮಿಲಿ ಕೂಡ ದೇವಸ್ಥಾನಕ್ಕೆ ಹೋದರು. ಹರ್ಷದ್ಗೆ ಮಲ್ಲಿಕ್ ಕಾಲ್ ಮಾಡಿ, ಸರ್, ನಾವು ಎಮಿಲಿಯಾ ಫೋನ್ ಹ್ಯಾಕ್ ಮಾಡಿ ಗೊತ್ತಾಗಿರೋ ವಿಷಯ, ಹೀನಾ ಅವರು ದೇವಿ ದೇವಸ್ಥಾನದಲ್ಲಿ ಸಿಗ್ತಾರೆ ಅಂತೆ ಅಂತ ಹೇಳ್ದ. ಇದು ಕೇಳಿ ಹರ್ಷದ್ಗೆ ಬಹಳ ಖುಷಿಯಾಯಿತು. ಅವನು, ಅಮರ್, ನೀನು ಅಮ್ಮನ ಕರ್ಕೊಂಡು ಹೋಗು ಅಂತ ಹೇಳ್ದ. ಅಮರ್ಗೆಲ್ಲ ವಿಷಯ ತಿಳಿದಿತ್ತು. ಅಣ್ಣ, ಕನ್ಫರ್ಮ್ ಇದೆಯಾ, ಎಷ್ಟು ಟೈಮ್ ಕಾಯ್ತ್ಯಾ ಅಂತ ಹೇಳ್ದ. ಮಲ್ಲಿಕ್ ನಿಯರಲ್ಲೇ ಇದ್ದಾನೆ ಅಂತ ಹೇಳ್ದ. ಅವನು ಸರಿ ಅಂತ ವನಜಾನ ಕರ್ಕೊಂಡು ಹೋದ. ಆದರೆ ಹೀನಾ ಆಗಲೇ ದೇವಸ್ಥಾನದಲ್ಲಿದ್ಲು. ಮಲ್ಲಿಕ್, ಸರ್, ಆ ಹುಡುಗಿ ದೇವಸ್ಥಾನಕ್ಕೆ ಬಂದಿದ್ದಾಳೆ, ಈಗ ಇಳಿಯೋ ಹುಡುಗಿನೇ ಎಮಿಲಿಯಾ ಅಂತ ಹೇಳ್ದ. ಆದರೆ ಅವನಿಗೆ ಹೀನಾ ಕಾಣಿಸ್ಲಿಲ್ಲ. ಅವನಿಗೆ ಬೇಜಾರಾಯಿತು. ಎಮಿಲಿಯಾ ಹೀನಾಗೆ ಫೋನ್ ಮಾಡಿದ್ಲು. ಏನೇ, ಎಲ್ಲಿದ್ಯಾ? ಗೆಸ್ಟ್ನ ಹೀಗೇನಾ ನೋಡ್ಕೊಳ್ಳೋದು? ಕ್ಯಾಬ್ ಡ್ರೈವರ್ ನಿನ್ನನ್ನು ತೋರ್ಸಲ್ಲಮ್ಮ, ಬಂದು ಕರ್ಕೊಂಡು ಹೋಗು ಅಂತ ಹೇಳಿದ್ಲು. ಹೀನಾ ನಗ್ತಾ ಸರಿ ಅಲ್ಲೇ ಇರು ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು. ಎಮಿಲಿಯಾ ಅಲ್ಲಿರೋ ಕುಂಕುಮ, ಅರಿಶಿನ, ಬಳೆ ಅಂಗಡಿ ಎಲ್ಲನ ನೋಡ್ತಾ ನಿಂತಿಕೊಂಡಿದ್ಲು. ಅವಳಿಗದೆಲ್ಲ ಹೊಸ್ದಾಗಿತ್ತು. ದೇವರ ಮಣಿಹಾರಗಳು ಪ್ರತಿಯೊಂದನ್ನೆಲ್ಲ ಮಗು ಆಶ್ಚರ್ಯದಿಂದ ನೋಡೋ ರೀತಿ ನೋಡ್ತಿದ್ಲು. ಎಮಿಲಿಯಾಯಿಂದ ಹರ್ಷದ್ ಸುಮಾರು 10 ಹೆಜ್ಜೆ ಹಿಂದೆ ಇದ್ದ. ಹರ್ಷದ್ ಹಾರ್ಟ್ ಬೀಟ್ ಜಾಸ್ತಿ ಆಯಿತು. ಅವನ ಹಾರ್ಟ್ ಈ ರೀತಿ ಸಂಕೇತ ಮೊದಲೇ ಕೊಟ್ಟಿತ್ತು, ಆದರೆ ಅವನಿಗೆ ಅರ್ಥ ಆಗಿರಲಿಲ್ಲ. ಆದರೆ ಇದು ಹೀನಾ ಇಲ್ಲ ಇದ್ದಾಳೆ ಅಂತ ಹೇಳ್ತಾ ಇತ್ತು. ಅದು ಅವನಿಗೆ ಫೀಲ್ ಆಗ್ತಿತ್ತು. ಹೀನಾಗೆ ಅದೇ ಫೀಲ್. ಅರೆ, ಇದೇನು ಈ ಥರ ಫೀಲ್ ಆಗ್ತಿದೆ ಅಂತ ಯೋಚಿಸ್ತಾ ಮೆಟ್ಲು ಇಳಿತಾ ಬರ್ತಿದ್ಲು. ಅವಳಿಗೆ ತಳಮಳ ಜಾಸ್ತಿ ಆಗಿ ಹೆಚ್ಚು ಕಡೆ ಗಮನ ಕೊಡದೆ ಹರ್ಷದಿಂದ 5 ಸ್ಟೆಪ್ಸ್ ದೂರ ಇದ್ಲು. ಅವಳ ಸುತ್ತಮುತ್ತ ಸುಮಾರು ಅಂಗಡಿಗಳಿದ್ವು. ಅವಳು ಬರೋ ಜಾಗದ ತುಂಬ ಜಾಸ್ತಿ ಕುಂಕುಮದ ಅಂಗಡಿಗಳಿದ್ವು ಅಷ್ಟೆ. ಹರ್ಷದ್ ಮನಸ್ಸು ಹಿಂದೆ ತಿರುಗು ಅಂತ ಹೇಳ್ತಿತ್ತು. ಅವನು ಕೂಡಲೇ ತಿರುಗ್ದ. ಆ ಕಡೆ ಹೀನಾ ಕಾಲು ಸ್ಲಿಪ್ ಆಯಿತು. ಅವಳು ಕುಂಕುಮ ತಟ್ಟೆ ಇರೋ ಮೇಜ್ ಹಿಡಿದು ಬ್ಯಾಲೆನ್ಸ್ ಮಾಡೋದಕ್ಕೆ ಹೋಗಿ ಕುಂಕುಮ ತಟ್ಟೆ ಮೇಲೆ ಹಾರ್ತು. ಹರ್ಷದ್ ತಡ ಮಾಡದೆ ಹೀನಾನ ಹಿಡ್ಕೊಂಡ. ಮಲ್ಲಿಕ್ ಹತ್ರ ಹೀನಾ ಫೋಟೋ ಇತ್ತು. ಈಗ ಅವಳು ಹರ್ಷದ್ ತೋಳ್ನಲ್ಲಿ ಇರೋದನ್ನು ನೋಡಿ ಖುಷಿಯಾಯಿತು. ಅವನಿಗೆ ತಿಳಿಯದ ಹಾಗೆ ವಿಜಿಲ್ ಹಾಕ್ತಾ ಚಪ್ಪಾಳೆ ತಟ್ಟದ. ಹರ್ಷದ್ಗೆ ಹೀನಾ ತನ್ನ ತೋಳ್ನಲ್ಲಿರೋದನ್ನು ಕಂಡು ಖುಷಿಯಾಗಿತ್ತು. ಅವಳನ್ನು ಹಿಡಿದುಕೊಳ್ಳೋ ಆಗ ಕುಂಕುಮ ಇಬ್ಬರ ಮೇಲೆ ಚೆಲ್ಲಿತ್ತು. ದೇವಿಯೇ ಅವರಿಬ್ಬರನ್ನ ಒಟ್ಟಿಗೆ ಸೇರಿಸಿದ್ದಾರೆ ಅನ್ನೋ ಹಾಗಿತ್ತು. ಅವನಿಗೆ ಮಾತು ಬರದೆ ನಿಧಾನವಾಗಿ ಹೀನಾ ಅಂತ ಹೇಳ್ದ. ಆದರೆ ಹೀನಾ ಗಾಬರಿಯಿಂದ ಅವನು ಹೀನಾ ಅಂತ ಹೇಳಿದ್ದನ್ನ ಕೇಳಿಸ್ಕೊಂಡಿರಲಿಲ್ಲ. ಅವನು ಅವಳನ್ನ ನೋಡ್ತಲೇ ಇದ್ದ. ಹೀನಾಗೆ ನೆನಪಿರದೇ ಇದ್ರೂ ಪ್ರೀತಿ ಅಂತೂ ಇದ್ದೇ ಇತ್ತು. ಅವಳು ಅವನನ್ನ ನೋಡ್ತಿದ್ಲು. ಎಮಿಲಿಯಾ ನಂತರ ಹಿಂದೆ ನೋಡಿದ್ಲು. ಆದರೆ ಒಂದು ಹುಡುಗ ಹುಡುಗಿಯನ್ನ ಹಿಡ್ಕೊಂಡಿರೋದನ್ನ ನೋಡಿ ಇಂಡಿಯಾ ತುಂಬ ಅಪ್ಡೇಟ್ ಆಗಿದೆ, ದೇವಸ್ಥಾನ ಅಲ್ಲೂ ಫಿಲ್ಮಿ ಸ್ಟೈಲ್ ಲವರ್ಸ್ ಇದ್ದಾರೆ ಅಲ್ವಾ ಅಂತ ಹೇಳ್ಕೊಂಡು ತಕ್ಷಣ ಫೋನ್ ತೆಗೆದು ಫೋಟೋ ಕ್ಲಿಕ್ ಮಾಡಿದ್ಲು. ಮಲ್ಲಿಕ್ ಅದೇ ಕೆಲಸ ಮಾಡಿದ್ದ. ಹರ್ಷದ್ಗೆ ತಿಳಿಯದೆ 2 ಡ್ರಾಪ್ಸ್ ಕಣ್ಣಲ್ಲಿ ನೀರು ಬಂತು. ಹೀನಾಗೆ ಅವನನ್ನು ಹಿಂದೆ ನೂಗಬೇಕು ಅಂತನೂ ಅನ್ನಿಸ್ಲಿಲ್ಲ. ಅವನ ತೋಳ್ನಲ್ಲಿ ಸೇರ್ಕೊಂಡ್ಬಿಟ್ಟಿದ್ಲು. ಹೀನಾಗೆ ಸಹ ನಾನು ಕಳ್ಕೊಂಡಿರೋದು ನನಗೆ ಸಿಕ್ಕಿದೆ ಅನ್ನೋ ಭಾವನೆ ಉಂಟಾಗ್ತಾ ಇತ್ತು. ಅವಳಿಗೂ ಕಣ್ಣಲ್ಲಿ ನೀರು ಬಂತು. ಇಬ್ಬರ ಕಣ್ಣು ಅವರವರ ಕಣ್ಣಿನಲ್ಲೇ ಅವರನ್ನೇ ಹುಡುಕ್ತಾ ಇದ್ರೆ ಅನ್ನೋ ಹಾಗೆ ನೋಡ್ತಿದ್ರು. ಹೀನಾಗೆ ಅವಳ ಕಣ್ಣೀರು ಫೀಲ್ ಆಯಿತು. ಅರೆ ಇದೇನಿದು, ನನ್ನ ಕಣ್ಣಲ್ಲಿ ನೀರು, ಅದು ಹೀಗೆ ಅಂತ ಹೇಳ್ಕೊಂಡ್ಲು. ಹರ್ಷದ್ 4 ವರ್ಷಗಳ ನಂತರ ಹೀನಾ ನೋಡಿದ್ದ. ಆದರೆ ಹೀನಾ 2-3 ಬಾರಿ ಹೀನಾ ಹರ್ಷದ್ನ ನೋಡಿದ್ಲು. ಅವಳಿಗೆ ಹರ್ಷದ್ ಗೊತ್ತಾಗಿತ್ತು. ಅವಳು ಇವರು ನೋಡ್ದಾಗೆಲ್ಲನೂ ನನಗೆ ಯಾಕೆ ಹೀಗೆ ಆಗುತ್ತೆ ಅಂತ ತನ್ನಲ್ಲೇ ಕೇಳ್ಕೊಳ್ತಿದ್ಲು. ಹರ್ಷದ್, ಹೀನಾ ನೀನು ಎಲ್ಲಿ ಎಲ್ಲಿ ಹುಡುಕ್ದೆ, ಆದರೆ ನೀನು ನನ್ನ ತುಂಬ ಕಾಡಿಸ್ಬಿಟ್ಟೆ, ನೀನು ಹೀನಾ ಅಂತ ಮನಸ್ಸಲ್ಲೇ ಹೇಳ್ಕೊಳ್ತಿದ್ದ. ಕವಿತಾ ಈ ಕಡೆ ಅಕ್ಕ ಎಲ್ಲಿ ಹೋದ್ಲು ಅಂತ ನೋಡ್ತಿದ್ಲು. ಆಗ ವನಜ ಜೊತೆ ಅಮರ್ ಬರ್ತಿದ್ದ. ಅರೆ ಬಾಲು ಜೊತೆ ಇರೋದು ಯಾರು ಅಂತ ನೋಡ್ತಾ ಇದ್ಲು. ಅಮರ್ ಕೂಡ ಕವಿತಾ ಕಡೆ ನೋಡ್ದ. ಇದೇನು ಕವಿತಾ ಅಂತ ನೋಡ್ತಿದ್ದ. ಅಮರ್ಗೆ ವನಜ, ಹೇ ಹೋಗೋ, ನಿಮ್ಮ ಅಣ್ಣಗೆ ಆಫೀಸ್ ಕೆಲಸ ಇದ್ದಿದ್ದೆ, ಹೋಗಿ ಕರ್ಕೊಂಡ್ ಬಾ ಅಂತ ಹೇಳಿದ್ರು. ಅಮರ್ ಸರಿ ಅಂತ ಹೇಳ್ದ. ಸವಿತಾ ಕೂಡ ಹೋಗು ಹೀನನ್ ಕರ್ಕೊಂಡ್ ಬಾ ಅಂತ ಹೇಳಿದ್ರು. ಅಮರ್ ಕವಿತಾ ಕೆಳಗೆ ಬರ್ತಾ ಇರೋದನ್ನ ನೋಡಿ ಅವನು ವೆಯ್ಟ್ ಮಾಡ್ತಿದ್ದ. ಮುಂದೆ ಏನಾಗುತ್ತೆ, ಹರ್ಷದ್ಗೆ ಹೀನಾಗೆ ನೆನ್ಪು ಹೋಗಿದೆ ಅಂತ ಗೊತ್ತಾಗುತ್ತಾ, ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಎಪಿಸೋಡ್ 42. ಹರ್ಷದ್ಗೆ ಎಲ್ಲ ಕ್ಲಿಯರ್ ಆಯಿತು. ಅಮರ್ಗೆ ಕವಿತಾನ ನೋಡಿ ಇವಳು ದೇವಸ್ಥಾನಕ್ಕೆ ಬಂದಿದ್ದಾಳೆ ಅಂತ ಯೋಚಿಸ್ತಿದ್ದ. ವನಜ ಅವರು ಅಮರ್ಗೆ ಹರ್ಷದನ್ನ ಕರ್ಕೊಂಡು ಬರೋದಕ್ಕೆ ಹೇಳಿದ್ರು. ಇನ್ನು ಸವಿತಾನು ಅಕ್ಕನ ಕರ್ಕೊಂಡು ಬರೋದಕ್ಕೆ ಹೇಳಿದ್ರು. ಅವರಿಬ್ಬರು ಅವ್ರವ್ರ ಅಮ್ಮಂದಿರನ್ನ ನೋಡಿದ್ರು. ಅಮರ್ಗೆ ಕವಿತಾ ಅಮ್ಮ ಹೇಳಿದ ಮಾತು ಕೇಳಿಸಿ ಅವಳು ಕೆಳಗೆ ಬರ್ಬೋದು ಅಂತ ಅಲ್ಲೇ ನಿಂತಿದ್ದ. ಕವಿತಾನು ಬಾಲು ಹೋಗ್ಬಿಡ್ತಾನೆ ಅಂತ ಬೇಗ ಅವನ ಹತ್ರ ಬಂದು ನೀನಿಲ್ಲಿ ಅಂತ ಹೇಳಿದ್ಲು. ಆಗ ದೇವಸ್ಥಾನಕ್ಕೆ ಬಂದಿದ್ದೀನಿ ಫ್ಯಾಮಿಲಿ ಜೊತೆ ಅಂತ ಹೇಳ್ದ. ಹೌದಾ ಸರಿ ಅಂತ ಹೇಳ್ದ. ಕವಿತಾನು ಅದೇ ಕ್ವೆಶನ್ ಕೇಳಿದಾಗ ಅಮ್ಮ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಿದ್ರು, ಅದಕ್ಕೆ ನಾನು ಅಣ್ಣ ಅಮ್ಮ ಬಂದಿದ್ವಿ, ಅಣ್ಣ ಕೆಳಗಿದ್ದಾನೆ ಅಂತ ಹೇಳ್ದ. ಅದಕ್ಕೆ ಅವಳು ನಮ್ಮ ಅಕ್ಕನೂ ಕೆಳಗಿದ್ದಾಳೆ ಅಂದ್ಲು. ಇಬ್ಬರು ಮಾತಾಡ್ತಾ ಕೆಳಗೆ ಹೋದರು. ಹರ್ಷದ್ ಹೀನಾ ಹಿಡ್ಕೊಂಡೇ ಇದ್ದ. ಇಬ್ಬರಿಗೂ ಪ್ರಜ್ಞೆ ಬಂದಂತಾಗಿ ಹೀನಾ ಹರ್ಷದ್ ಅವರೇ ಬಿಡಿ ಅಂತ ಹೇಳಿದ್ಲು. ಹರ್ಷದ್ ಆಹಾ ಅಂತ ಕೈ ಬಿಟ್ಟ. ಆದರೆ ಅವಳನ್ನು ಬಿಟ್ಟಾಗ ಅವನ ಕಾಲು ಸ್ಲಿಪ್ ಆಯಿತು. ಹೀನಾ ಹರ್ಷದವ್ರೆ ಹುಷಾರು ಅಂತ ಅವನ ಕೈ ಹಿಡ್ಕೊಂಡ್ಲು. ಹೀನಾಗೆ ಹರ್ಷದ್ ತಿಳಿದಿತ್ತು. ಏರ್ಪೋರ್ಟ್ನಲ್ಲಿ ಕವಿತಾ ಫ್ರೆಂಡ್ ಪರಿಚಯ ಮಾಡಿಸಿದ್ದ. ಅವ್ರ ಅಪ್ಪನ ಆಪ್ರೇಷನನ್ನು ಇವಳೇ ಮಾಡಿದ್ಲು. ಆದರೆ ಹೀನಾಗೆ 4 ವರ್ಷದ ಹಿಂದಿನ ಹರ್ಷದ್ ಇವನೇ ಅಂತ ಅವಳಿಗೆ ತಿಳಿದಿರಲಿಲ್ಲ.
ಹರ್ಷದ್ಗೆ ಹೀನಾಗೆಲ್ಲ ಗೊತ್ತು, ನಾನು ಯಾಕೆ ಬಿಟ್ಟು ಹೋದೆ ಅಂತ ಎಲ್ಲ ಕೇಳಬೇಕು ಅಂತ ಇದ್ದ. ಆದರೆ ಅವನಿಗೆ ಪೂರ್ತಿ ವಿಷಯ ತಿಳಿದಿರಲಿಲ್ಲ. ಎಮಿಲಿಯಾ what, ಇದು ಹೀನಾ ಪ್ರಿಯಾ ಅಂತ ಹೇಳ್ಕೊಂಡ್ಲು. ಎಮಿಲಿಯಾ ಪ್ರಿಯಾ what happened ಅಂತ ಕೇಳ್ತಾ ಅವರು ಇರೋ ಕಡೆ ಹೋದ್ಲು. ಅಷ್ಟರೊಳಗಡೆ ಇಬ್ಬರು ಸಂಭಾಳಿಸ್ಕೊಂಡಿದ್ರು. ಅದೇ ಸಮಯಕ್ಕೆ ಕವಿತಾ ಅಮರ್ ಕೂಡ ಬಂದರು. ಹೀನಾ ಹರ್ಷದನ್ನ ಹಿಡ್ಕೊಂಡಿರೋದನ್ನ ಇಬ್ಬರು ನೋಡಿ ಬೇಗ ಅಲ್ಲಿಗೆ ಬಂದರು. ಎಮಿಲಿಯಾ ಬಂದು ಪ್ರಿಯಾ ಏನಾಯಿತು ಅಂತ ಕೇಳಿದ್ಲು. ಕವಿತಾ ಕೂಡ ಅದೇ ಕ್ವೆಶನ್ ಕೇಳಿದ್ಲು. ಅಮರ್ ಏನಾಯಿತು ಅಣ್ಣ, ಕುಂಕುಮ ಎಲ್ಲ ಚೆಲ್ಲಿದೆ ಅಂತ ಕೇಳ್ದ. ಅಮರ್ಗೆ ಕವಿತಾ ಹೀನಾನ ನೋಡಿ ಶಾಕ್ ಆಗಿದ್ದ. ಹರ್ಷದ್ ಕೂಡ ಕವಿತಾನ ನೋಡಿ ಶಾಕ್ ಆಗಿದ್ದ. ಇಬ್ಬರು 60% ಒಬ್ರಿಗೊಬ್ರು ಹೋಲ್ತಿದ್ರು. ಹೀನಾ ಎಮಿಲಿಯಾನ ಕರ್ಕೊಂಡು ಬರೋದಕ್ಕೆ ಅಂತ ಬಂದು ಕಾಲ್ ಸ್ಲಿಪ್ ಆಗಿ ಹಿಡ್ಕೊಂಡಿದ್ಲು. ಎಲ್ಲ ಹೇಳಿದ್ಲು. ಕವಿತಾ ಹರ್ಷದ್ ಅವರ thank you ಅಂತ ಹೇಳಿದ್ಲು. ಎಮಿಲಿಯಾ welcome to India ಅಂತ ಅಪ್ಕೊಂಡು ಕವಿತಾ ಹೇಳಿದ್ಲು. ಹರ್ಷದ್ ಮಾತ್ರ ಮಾತು ಬರದೆ ನಿಂತ್ಕೊಂಡಿದ್ದ. ಹೀನಾ ಅದಾದಮೇಲೆ ಹರ್ಷದ್ ಮೇಲೆ ಜಾಸ್ತಿ ಗಮನ ಕೊಡಲಿಲ್ಲ. ಅವನು ನನ್ನ ಆಟ ಆಡಿಸ್ತಾ ಇರಬೇಕು ಅಂತ ಅಂದ್ಕೊಂಡ. ಎಮಿಲಿಯಾ, ಕವಿತಾ, ಹೀನಾ ಮೂರು ಜನ ದೇವಸ್ಥಾನದ ಕಡೆ ಹೋಗಿದ್ರು. ಕವಿತಾ, ಬಾಲು ನಿಮ್ಮ ಅಣ್ಣ ಸಿಕ್ಕಿದ್ರು ಅಲ್ವಾ, ಬನ್ನಿ ಅಂತ ಕರೆದ್ಲು. ಅದಕ್ಕೆ ಅಮರ್ ಬಂದ್ವಿ ಅಂತ ಹೇಳ್ದ. ಹರ್ಷದ್ ಅಮರ್ ಒಟ್ಟಿಗೆ ಕವಿತಾ ಹೀನಾ ಅಕ್ಕ ತಂಗಿ ಅಂದ್ರ ನಾನು ಕನ್ಫ್ಯೂಸ್ ಆದ್ವಿ ಅಂತ ಒಟ್ಟಿಗೆ ಹೇಳಿದ್ರು. ಮಲ್ಲಿಕ್ ಅಲ್ಲಿಗೆ ಬಂದು ಸರ್ ನನ್ನ ಕೆಲಸ ನಾನು ಮಾಡಿದ್ದೀನಿ ಅಂತ ಹೇಳ್ದ. ಆಗ ಹರ್ಷದ್ ಅವನಿಗೆ ಹಕ್ ಕೊಟ್ಟು thank you so much Mallik, ಇದು ನನಗೆ ಬೆಸ್ಟ್ ಗಿಫ್ಟ್ ಅಂತ ಹೇಳ್ದ. ಹರ್ಷದ್ಗೆ ಹೀನಾ ಕಾಡಲ್ಲಿರುವಾಗ ಸ್ವಲ್ಪ ಆಟ ಆಡಿಸಿದ್ದಕ್ಕೆ ಯಾರೂ ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಂಡಿದ್ಲು. ಈಗಲೂ ನನ್ನ ಹುಡ್ಕೋಕೆ ಬಂದಿಲ್ಲ ಅಂತ ಕೋಪ ಮಾಡ್ಕೊಂಡಿದ್ದಾಳೆ. ಏನಾಯಿತು ಅಂತ ಎಲ್ಲನೂ ಹೇಳೋಣ ಅಂತ ಅವ್ನು ಹೀನಾನ ಮಾತಾಡಿಸಿ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ದೇವಸ್ಥಾನದ ಕಡೆ ಹೊರಟ್ರ. ಇನ್ನು ಮೈಸೂರಿನಲ್ಲಿ ಹರ್ಷದ್ ಕೆಲಸದ ಕಡೆಯವರು ಹರ್ಷದ್ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ಹೀನಾ ಬಗ್ಗೆ ಹುಡುಕ್ತಿದ್ರು. ನಿನ್ನೆ ಅವ್ರಿಗೆ ಹೀನಾ ಕ್ಲೋಸ್ ಸರ್ಕಲ್ನಲ್ಲಿ ಪರಿಣಿತಾ ಅನ್ನೋ ಹುಡುಗಿ ಕಾಂಟ್ಯಾಕ್ಟ್ ನಂಬರ್ ಸಿಕ್ಕಿತ್ತು. ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ಗೆ ಹರ್ಷದ್ ಕಡೆಯವರು ಸಹಾಯ ಮಾಡಿದರು. ಆದ್ದರಿಂದ ಅವಳು ಇವತ್ತು ಹರ್ಷದ್ ಕಡೆ ವ್ಯಕ್ತಿನ ಕಾಫಿ ಶಾಪ್ನಲ್ಲಿ ಮೀಟ್ ಮಾಡಿ ಅವಳು ಕಾಲೇಜ್ ಸೇರ್ಕೊಂಡು ಹೇಗಿದ್ಲು ಎಲ್ಲ ಹೇಳಿ ಕಾಲೇಜ್ ಕಡೆ ಟ್ರಕ್ಕಿಂಗಿಂದ 15 ಡೇಸ್ ಕಾಡಲ್ಲಿ ಮಿಸ್ ಆಗಿ ಆಕ್ಸಿಡೆಂಟ್ ಆಗಿ 3 ಮಂತ್ಸ್ ಹಾಸ್ಪಿಟಲಲ್ಲಿದ್ಲು. 3 ಮಂತ್ಸ್ ಆದಮೇಲೆ ಕಾಲೇಜಿಗೆ ಬಂದಿದ್ಲು. ನಾನು ಅವಳನ್ನು ಮಾತಾಡ್ಸೋಕೆ ಹೋದಾಗ ಗೊತ್ತಾಯಿತು ಅವಳಿಗೆ 1 ವರ್ಷದ ಮೆಮೊರಿ ಆಲ್ಮೋಸ್ಟ್ ಕಳ್ಕೊಂಡಿದ್ದಾಳೆ ಅಂತ. ಫ್ಯಾಮಿಲಿ ಪ್ರಾಬ್ಲಮಿಂದ ಕಾಲೇಜ್ ಬಿಡೋ ಪರಿಸ್ಥಿತಿ ಬಂತು ನನಗೆ. ಆದರೆ ನಾವು ಕಾಂಟ್ಯಾಕ್ಟಲ್ಲಿದ್ವಿ. ಅವಳು ಹೈಯರ್ ಎಜುಕೇಷನ್ಗೆ ಅಂತ ಅಮೇರಿಕಾಗೆ ಹೋದ್ಲು. ಆಮೇಲೆ ಅವಳ ಕಾಂಟ್ಯಾಕ್ಟ್ ತಪ್ಪೋಯ್ತು ಅಂತ ಹೇಳಿದ್ಲು. ಪರಿಣಿತಾಗೆ ವಿಜಯ್ ವಿಷಯ ಗೊತ್ತಿರಲಿಲ್ಲ. ಅವಳು ಯಾವುದೇ ಭಯ ಇಲ್ಲದೆ ಅವಳಿಗೆ ತಿಳಿದಿರೋದನ್ನೆಲ್ಲ ಹೇಳಿದ್ಲು. ಈ ವಿಷಯ ಕೇಳಿ ಆ ವ್ಯಕ್ತಿ ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು, thank you ಅಂತ ಹೇಳ್ದ. ಇದನ್ನು ಫೋನ್ ತೆಗೆದು ಸುಮಾರು ಉದ್ದ ಮೆಸೇಜ್ ಟೈಪ್ ಮಾಡಿ ಹರ್ಷದ್ ಸರ್ ಫೋನ್ಗೆ ಸೆಂಡ್ ಮಾಡಿದ್ದ.
ದೇವಸ್ಥಾನದಲ್ಲಿ ವನಜ ಹಾಗೆ ಸವಿತಾ ಫ್ರೆಂಡ್ ಆಗಿಬಿಟ್ಟಿದ್ರು. ಹರ್ಷದ್ ಸವಿತಾರನ್ನ ಗಮನಿಸಿ ನಾನು ಅತ್ತೆ ಅಂತ ಹೇಳ್ಕೊಂಡ. ಸವಿತಾ ಮಿಸ್ ಆಗಿ ಹೀನಾ ಬಾಯಿಲಿ ಅಂತ ಜೋರಾಗಿ ಕರೆದ್ಲು. ಆಗ ಕವಿತಾ ಅಮ್ಮ ಪ್ರಿಯಾ ಅಂತ ಹೇಳಿದ್ಲು. ಆಗ ಬಾಲು, ಓ ನಿಮಗೆ ಎಷ್ಟು ಹೆಸರಿದೆ ಪ್ರಿಯಾ ಹೀನಾ ಅಂತ ಕೇಳ್ದ. ಕವಿತಾ ಕೋಪ ಮಾಡಿಕೊಂಡು ಸವಿತಾ ಮುಖ ನೋಡಿದ್ಲು. ಹೋಗ್ಲಿ ಬಿಡೆ ಅಂತ ಹೇಳಿದ್ಲು. ಬಾಲು ಹೀನಾ ಅನ್ನೋ ನೇಮೇ ಚೆನ್ನಾಗಿದೆ ಅಂತ ಹೇಳ್ದ. ಪೂಜೆ ಎಲ್ಲ ಆಗಿತ್ತು. ಹೀನಾ ಹರ್ಷದ್ ಅಮ್ಮ ಕ್ಲೋಸ್ ಫ್ರೆಂಡ್ಸ್ ಆಗಿಬಿಟ್ರು. ಹರ್ಷದ್ಗೆ ಬಹಳ ಖುಷಿಯಾಗಿತ್ತು. ದೇವ್ರಿಗೆ, ಅಮ್ಮ ನೀನು ನಿನ್ನ ಹೊಸ್ಲು ಬಳಿನೇ ನಾನು ಹುಡುಕ್ತಾ ಇದ್ದ ಹೀನಾನ ಕೊಟ್ಟೆ, ತುಂಬ ಧನ್ಯವಾದ ಅಮ್ಮ ಅಂತ ಕೇಳ್ಕೊಂಡ. ಹೀನಾ ಅಮ್ಮ, ನನ್ನ ಪ್ರಶ್ನೆಗೆ ಬೇಗ ಉತ್ತರ ಕೊಡು ಅಮ್ಮ, ನನಗೆ ತಿಳಿಯದೇ ಇರೋದು ತುಂಬಾ ಇದೆ, ನನಗೆ ಗೊಂದಲ ಎಲ್ಲ ನೀನೇ ಬಗೆಹರಿಸ್ಬೇಕು ಅಂತ ಕೇಳ್ಕೊಂಡ್ಳು. ಹೀನಾ ದೇವಸ್ಥಾನದ ಹಿಂದೆ ನೀರು ತರೋದಕ್ಕೆ ಹೋದಾಗ ಹರ್ಷದ್ ಅವಳ ಹಿಂದೆನೇ ಹೋಗಿ ಹೀನಾ ಅಂತ ಪ್ರೀತಿಯಿಂದ ಕರೆದ. ಹೀನಾ ಕೈಯಲ್ಲಿದ್ದ ಬಿಂದಿಗೆ ಕೆಳಗೆ ಬಿತ್ತು. ಅವನ ಕಾಡಲ್ಲಿ ಅಷ್ಟು ಪ್ರೀತಿಯಿಂದ ಕರೀತಾ ಇದ್ದ. ಅದು ಹೀನಾಗೆ ಒಂದು ರೀತಿ ಫೀಲಿಂಗ್ ಉಂಟು ಮಾಡ್ತು. ಹರ್ಷದ್ ಆ ವ್ಯಕ್ತಿ ಕಳಿಸಿದ ಮೆಸೇಜ್ ನೋಡಿರಲಿಲ್ಲ. ಹೀನಾ ಹೇಳಿ ಅಂತ ಹೇಳಿದ್ಲು. ಆಗ ಅಲ್ಲ ಹೀನಾ, ನಾನು ಏನು ಮಾಡಿದೆ, ಯಾಕೆ ನನ್ನ ಇಗ್ನೋರ್ ಮಾಡ್ತಿದ್ಯಾ? ನನ್ನ ತಪ್ಪಿದೆ, ಆದರೆ ಇಷ್ಟು ವರ್ಷ ಆದಮೇಲೂ ಸಿಕ್ಕಿದಾಗ ಈಗ ನಡ್ಕೊಳ್ಳೋದು ಅಂತ ಇದ್ದ. ಹೀನಾಗೆ ಮಸ್ಕ್ ಮಸ್ಕಾಗಿ ಏನೇನೋ ಕಾಣಿಸ್ತಾ ಇತ್ತು. ಅವಳಿಗೆ ತಲೆ ಸುತ್ತ ಬಂದಂತೆ ಆಗಿ ತಲೆ ಹಿಡಿದುಕೊಂಡು ಯಾರೋ ಹೀನಾ ಹೀನಾ ಹೀ ಹೀನಾ ಅನ್ನೋ ಮಾತು ಕೇಳಿಸ್ತಾ ಇತ್ತು. ಕೊನೆಗೆ ತಲೆ ಸುತ್ತ ಬಂದು ಬಿದ್ದುಬಿಟ್ಲು. ಹರ್ಷದ್ ಹೀನಾ ಅಂತ ಅವಳನ್ನ ಎತ್ಕೊಂಡು ಅಮರ್ ಅಂತ ಓಡ್ ಬಂದ. ಅಮರ್ ಏನಾಯ್ತಣ್ಣ ಅಂತ ಕೇಳ್ದ. ಅವನು ಗೊತ್ತಿಲ್ಲ, ತಲೆ ಸುತ್ತ ಬಿದ್ದರು, ಮೊದಲು ಟೆಸ್ಟ್ ಮಾಡು ಅಂತ ಹೇಳ್ದ. ಅವನು ಮಲ್ಲಿಕ್ಗೆ ಕಾರಲ್ಲಿರೋ ಡಾಕ್ಟರ್ ಕಿಟ್ ತೊಗೊಂಡು ಬರೋದಕ್ಕೆ ಹೇಳ್ದ. ಅವಳು ನಾಡಿ ಹಿಡಿದು ಟೆಸ್ಟ್ ಮಾಡ್ತಿದ್ದ. ಕವಿತಾ ಕೂಡ ಬಂದು ಅವಳ ಕಣ್ಣು ಓಪನ್ ಮಾಡಿ ನೋಡ್ತಿದ್ಲು. ಮಲ್ಲಿಕ್ ಡಾಕ್ಟರ್ ಕಿಟ್ ತಂದುಕೊಟ್ಟ. ಅಮರ್ ಚೆಕ್ ಮಾಡ್ದ. ಅವನಿಗೇನೋ ಸ್ಟ್ರೇಂಜ್ ಅನಿಸ್ತು. ಆಗ ಏನೂ ಆಗಿಲ್ಲ, she is safe, ಆದರೆ ಇವ್ರ ಮೈಂಡ್ಗೆ ಪ್ರೆಷರ್ ಬಿದ್ದು ಅದು ತಡ್ಕೊಳ್ಳೋಕ್ಕಾಗದೆ ತಲೆ ಸುತ್ತ ಬಂದು ಬಿದ್ದಿದ್ದಾರೆ ಅಂತ ಹೇಳ್ದ. ಹರ್ಷದ್ಗೆ ಕಾಲ್ ಬರ್ತಾನೆ ಇತ್ತು. 10 ಟೈಮ್ಸ್ ಕಾಲ್ ಬಂದಿತ್ತು. ಅವನು ಕೋಪ ಮಾಡಿಕೊಂಡು ಯಾರು ಅಂದ. ಆಗ ಸರ್, ನಾನು ಮೈಕಲ್, ನಿಮಗೆ ಒಂದು ಮೆಸೇಜ್ ಕಳಿಸಿದ್ದೀನಿ, ಆದಷ್ಟು ಬೇಗ ನೋಡಿ ಸರ್, ಹೀನಾ ಅವ್ರಿಗೆ ಸಂಬಂಧಪಟ್ಟ ವಿಷಯ ಅಂತ ಹೇಳ್ದ. ಹರ್ಷದ್ ಕಾಲ್ ಕಟ್ ಮಾಡಿ ಮೆಸೇಜ್ ಮಾಡಿ ಶಾಕ್ ಆದ. ಈಗ ಅವನಿಗೆ ಎಲ್ಲ ಕ್ಲಿಯರ್ ಆಗಿತ್ತು. ಹೀನಾನ ನೋಡ್ದ, ಅವನಿಗೆ ಒಳಗೆಲ್ಲ ಸಂಕಟ ಶುರುವಾಯಿತು. ಅಮರ್ನ ಕರೆದು ಮೆಸೇಜ್ ತೋರಿಸ್ದ. ಅಮರ್ ಶಾಕಿಂದ, ಇದಕ್ಕೆ ಅನಿಸುತ್ತೆ ಅವ್ರಿಗೆ ಹೀಗಾಗಿರೋದು ಅಣ್ಣ, ಈ ಥರ ಪೇಷಂಟ್ಗಳಿಗೆ ಜಾಸ್ತಿ ಮೈಂಡ್ ಪ್ರೆಷರ್ ಹಾಕಿದ್ರೆ ಅವ್ರು ಹುಚ್ಚರಾಗೋ ಸಾಧ್ಯತೆ ಜಾಸ್ತಿ ಅಂತ ಹೇಳ್ದ. ಹರ್ಷದ್ನ ಮುಂದಿನ ದಾರಿ ಏನು? ಪಾಪ ಅವನ ಪರಿಸ್ಥಿತಿ ಈಗ ಯಾರಿಗೂ ಹೇಳ್ದಂತಾಗಿದೆ. ಈಗ ನಮ್ಮ ಹೀನಾಗೇನಾದರೂ ಶಾಕಿಂದ ಹುಚ್ಚಿಡಿಯುತ್ತಾ?
ಇದಕ್ಕಾಗಿ ನೀವು ಕಾದು ಕೇಳಬೇಕಾಗಿದೆ. ಲವ್, ಪ್ರೀತಿ, ಪ್ಯಾರ್. ಸೊ ನಾನು ಆದಷ್ಟು ಬೇಗ ನಾಳೆ ಮತ್ತೊಂದು ಎಪಿಸೋಡ್ನ ಹಾಕ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಹೆಲ್ಪ್ ಮಾಡಿ ಅಂತ ಹೇಳ್ತಾ, love you all, bye.